ಹರನಿ ತಾನೊಲಿದ ಶೃಂಗಾರ ನಗರಿ, ಆ ಅರನಿ ತಾನೊಲಿದ ಶೃಂಗಾರ ನಗರಿ, ಹರಿಯೇ ಮರುಳಾದ ಮಾದೈ ಸಿರಿ, ಬ್ರಹ್ಮನೆ ಬೆರಗಾದ ವಾಗೈ ಸಿರಿ. ಬ್ರಹ್ಮನೆ ಬೆರಗಾದ ವಾಗೈ ಸಿರಿ, ಕರುನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಕರುನಾಟ ಸಾಮ್ರಾಜ್ಯ ಕಾಮೇಶ್ವರಿ, ಶ್ರೀ ಚಾಮುಂಡೇಶ್ವರಿ, ಅಮ್ಮ ಶ್ರೀ ಚಾಮುಂಡೇಶ್ವರಿ. ನಾಡೊಳು ರಾಯರ ರಾಜೇಶ್ವರಿ, ನಾಡೊಳು ರಾಯರ ರಾಜೇಶ್ವರಿ, ಬೇಡಿದ ವರ ನೀಡು ಭಾಗೇಶ್ವರಿ, ಒಡೆಯರ ಪಾಲಿಸು ಪರಮೇಶ್ವರಿ. ಒಡೆಯರ ಪಾಲಿಸು ಪರಮೇಶ್ವರಿ, ಕರುನಾಡ ಸಾಮ್ರಾಜ್ಯ ಕಾಮೇಶ್ವರಿ, ಕರುನಾಡ ಸಾಮ್ರಾಜ್ಯ ಕಾಮೇಶ್ವರಿ, ಶ್ರೀ ಚಾಮುಂಡೇಶ್ವರಿ, ಅಮ್ಮ ಶ್ರೀ ಚಾಮುಂಡೇಶ್ವರಿ. ಸಿಂಹವಾಹಿನಿ ಮಹಿಷಾಸುರ ಮರ್ದಿನಿ ಶ್ರೀ ಚಾಮುಂಡೇಶ್ವರಿ.
ಜೋರ ಚಪ್ಪಾಳೆ ಬರಲಿ. ಇವತ್ತು ಮತ್ತೆ ಇನ್ನೊಂದು ಗೀತೆ ಹೆಂಗೆ ಸ್ಟಾರ್ಟ್ ಮಾಡಿ. ಬನ್ನಿ, ಆ ಕಡೆ ಬನ್ನಿ ಮಾ. ನೀವು ಬನ್ನಿ. ವನಿತಮ್ಮ ಅವ್ರು ಬರ್ರಿ, ಸುಂದರಮ್ಮ ಅವ್ರು ಬನ್ನಿ. ಮೇಡಮ್ ನೀವು ಬನ್ನಿ, ಮೇಡಮ್ ನೀವು.
ಗಜಮುಖನೇ ಒಂದು, ಗಜಮುಖನೇ, ಗಜಮುಖನೇ ಒಂದು. ನಮ್ಮ ಸರಸ್ವತಿ ಮೇಡಮ್ ಅವರು, ಶ್ರೀ ಚಾಮುಂಡೇಶ್ವರಿ ಅದ್ಭುತವಾದ ಒಂದು ಗೀತೆಯನ್ನು ಹಾಡಿದ್ದು.
ನಾಗರತ್ನ ಮೇಡಮ್ ಅವರು.
ಆ ಗೀತೆಗೆ ಪ್ರೋತ್ಸಾಹ. ಗಜಮುಖನೇ ಒಂದು ಹಾಡು. ತೆಲುಗು, ತೆಲುಗು. ಫೋಟೋ ಇದೆ, 5 ನಿಮಿಷ ಇದೆ. ಇನ್ನು 5 ನಿಮಿಷ.
ಗಜಮುಖನೇ, ಗಜಮುಖನೇ, ಗಜಮುಖನೇ ಹಾಕಿ.
ಆಮೇಲೆ ಬಾಗ್ನ ತಗೊಂಡವ್ರಿಗೆ ಒಂದು ಗ್ರೂಪ್ ಫೋಟೋ ಇದೆ, ಯಾರು ಎಲ್ಲರೂ ಸಹಕರಿಸಬೇಕು.
5 ನಿಮಿಷ.
5 ನಿಮಿಷ.
ಹಾ, ಆಮೇಲೆ.
ಬೇಗ ಬೇಗ ಕೊಡಿ. ಹಾ, ನಾನೇ.
ನೀವು ಆಡಿ.
ಜೀವನ ಚೆನ್ನಾಗಿರ್ಲಿ ಮುಂದೆ.
ಇಬ್ರು ಆಡೋಣ.
ಅಮ್ಮಗೆ ನಮಸ್ಕಾರ ಹಾಕೊಂಡು.
ಶುಕ್ಲ ಫಸ್ಟಿಂದ
ಪರವಾಗಿಲ್ಲ ಮಕ್ಕಳಿಗೆ.
ಬನ್ನಿ, ಆಗಿದ್ದವ್ರು ಬನ್ನಿ.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಆ ಆ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವೆ ಭಕ್ತರಿಗೆ ನೀ ದಯಾ ಸಿಂಧು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಈ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನೀ ಏಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನಲವೇ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ.
ಪಾರ್ವತಿ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ.
ಪಾಪದ ಪಂಕದಲ್ಲಿ ಪದುಮ ಎನ್ನುವ ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ, ಒಳ್ಳೇದಾಗ್ಲಿ.
ಅಣ್ಣಯ್ಯ ಅಣ್ಣಯ್ಯ ಸಾಂಗ್, ಅಮ್ಮ ಊರೇನಂತ ಅಣ್ಣಯ್ಯ ಸಾಂಗ್.
ಸರ್, ಭಕ್ತಿಗೀತೆ.
ಅದೇ ಅದೇ.
ಯಾವ್ದನ್ನ ಹೆಣ್ಣು ದೇವ್ರ ಹಾಕಿ ಸರ್.
ಹೆಣ್ಣು ಅಮ್ಮ ಊರೇನಂದ್ರು.
ಅಮ್ಮ ದೇವರು.
ಓಕೆ, ಬಾಗಿನ ನಾಗರತ್ನ, 5 ನಿಮಿಷ. ನಾಗರತ್ನ ಮೇಡಮ್, ಬನ್ನಿ ಬನ್ನಿ, ಎಲ್ಲ ಮಹಿಳೆಯರು ಬನ್ನಿ.
ಇಲ್ಲ, ಇನ್ನ ಆಗಿದ್ಯಾ? ಆ ಮೇಡಮ್ ಆಪರೇಟ್ ಮಾಡಿ ಅವ್ರು ಮಾಡ್ತಾರೆ.
ಆಯ್ತು.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು.
ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು ಆಗಿದೆ, ಎಲ್ಲಿ ಬೇಗ ರೆಡಿ ಮಾಡ್ಕೋರು. ನೋವಿಗೂ ನಲಿವಿಗೂ ತಾಯಿ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಮಕ್ಕಳ ಬಾಯಿಗೆ ಮಕ್ಕಳ ಬಾಳಿಗೆ.
ಎಲ್ಲ ಲೈನ್ ಗ್ರೂಪ್ ಮಾಡಿ. ಇನ್ನು 2 ನಿಮಿಷ ಗ್ರೂಪ್ ಫೋಟೋ.
ಈ ಜಗವೇ ತಾಯಿಗೆ ತೊಟ್ಟಿಲು, ನಾವೆಲ್ಲ ಮಕ್ಕಳು. ಆ ಸುರರು ತಾಯಿಗೆ ದಾಸರು,
ಇದು ಇವ್ರದ್ದು.
ಮಾತಿಗೆ ತಪ್ಪರು, ಸತ್ಯಕ್ಕೆ ಸಾಕ್ಷಿ.
ಯಾಕಪ್ಪ ಇಷ್ಟು ಚೆನ್ನಾಗಿ ಆಡ್ತಾ ಇದ್ದೀರಾ? ಇಲ್ಲ, ಅಲ್ಲಿ ಬೇರೆ ಆಡಿ.
ಯಾವ
ಚಾಮುಂಡೇಶ್ವರಿ ಆಡಿ ಸರ್, ಗೌರಮ್ಮ.
ಗೌರಮ್ಮ ಸರ್, ಗೌರಮ್ಮ.
ಸತ್ಯಕ್ಕೆ ಸಾಕ್ಷಿ.
ಇಲ್ಲಿ ಇಟ್ಟಿದ್ದೀನಿ ನೋಡಿ ಈ ಕಡೆ. ಚಾಮುಂಡಿ ತಾಯಿ ಆಣೆ ಇಲ್ಲ ಅಂತ.
ಚಾಮುಂಡಿ ತಾಯಿ ಹೇಳಿ ನಾನಿಲ್ಲದೆ ಇಲ್ಲೇನೆ ಹಾಕಿ ಮೇಡಮ್. ಮೇಡಮ್, ಸಿಂಹ.
ಅದೇ ನೀವು ಗ್ರೂಪ್ ಆಯ್ತು.
ಗ್ರೂಪ್. ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೆ.
ಎಲ್ಲ ಬಾಗಣ ತಗೊಂಡಿರೋ ಮಹಿಳೆಯರು ಗ್ರೂಪ್ ಫೋಟೋಕ್ಕೆ ಬನ್ನಿ.
ಎಲ್ಲ ಕೊಡಿ, ಎಲ್ಲ ಕೊಡಿ. ಫಸ್ಟ್ ಬಾಗಿನ ಗ್ರೂಪ್ ಫೋಟೋ, ಎಲ್ಲರೂ ಗ್ರೂಪ್ ಫೋಟೋ ಜೊತೆಗೆ.
ಬಾಗಿನ ಗ್ರೂಪ್ ಫೋಟೋ ಆಗ್ಬಿಡಿ.
ಫಸ್ಟ್ ಬಾಗಿನ ಮೇಡಮ್. ಚಾಮುಂಡಿ ತಾಯಿ ಆಣೆ ಎಲ್ಲರೂ ನನ್ನವರು.
ಬನ್ನಿ, ನಾವು ಗಂಡು ಮಕ್ಕಳೆಲ್ಲ ಕೆಳಗೆ ಕೂತ್ಕೊಳ್ಳೋಣ.
ಚಾಮುಂಡಿ ತಾಯಿ ಆಣೆ.
ಹಾ, ಗಂಡು ಮಕ್ಕಳೆಲ್ಲ ಇಲ್ಲಿ ಕೂತ್ಕೊಳ್ಳೋಣ, ಹೆಣ್ಮಕ್ಳೆಲ್ಲ ಬನ್ನಿ ಬನ್ನಿ ಮಾ.
ಕುತ್ಕೊಳ್ಳೋಣ.
ಇನ್ನೂ ಕೊಡ್ತಾ ಇದ್ದಾರೆ.
ನಾವು ಸೆಂಟರ್ ಇರ್ತೀವಿ.
ಬಾಗ್ನ ತಗೊಂಡವ್ರನ್ನು
ನಾವೇನ್ ಬಗ್ಗೆ ತಗೊಂಡಿಲ್ಲ, ಹೋಗ್ತೀವಿ.
ಎಲ್ಲ ಬನ್ನಿ, ಎಲ್ಲ ಬನ್ನಿ ಮಾ.
ಎಲ್ಲ ಬನ್ನಿ.
ಬನ್ನಿ ಬನ್ನಿ, ಫಾಸ್ಟ್ ಫಾಸ್ಟ್ ಬನ್ನಿ ಮಾ. ಅಲ್ಲೇ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ.
ಇರಿ, ಒಂದ್ ನಿಮಿಷ, ಇನ್ನ ಇಬ್ರು ಇದಾರೆ, ಇರಿ ಸರ್.
ಇನ್ನು ಇಬ್ರು ಬೇಗ, ಬೇಗ ಯಾರಿಬ್ರು? ಹಾ, ಸರಸ್ವತಿ ಮೇಡಮ್ ಬನ್ನಿ.
ಇನ್ನ ಇದಾರೆ.
ಅಲ್ಲ ಅಲ್ಲ, ಬೇಗ ಹಂಗೆ ನಿಂತ್ಕೊಂಡ್ಬಿಡ್ಲಿ.
ಐದೈದು ಜನಕ್ಕೆ ತೆಗೀರಿ, ಹೋಗ್ಲಿ.
ಯಾರು ತವರಿಗೆ ಬೇಕು
ಇಲ್ಲ, ಇಲ್ಲಿ ಇಲ್ಲಿ ನಿಂತ್ಕೊಂತ, ಇಲ್ಲಿ ನಿಂತ್ಕೊಂತ,
ಎಲ್ಲ ಬನ್ನಿ. ನಾನೇ ಗಂಡಸು.
ಇಲ್ಲಿ ನಿಂತ್ಕೊಂತ.
ಬನ್ನಿ ಬನ್ನಿ, ಎಲ್ಲ ಬನ್ನಿ.
ಬನ್ನಿ ಮಾ ಬಾಗ್ನ.
ನಮ್ಮ ಬ್ಯಾನರ್ ಇದ್ರೆ ಸಾಕು. ಬನ್ನಿ, ಎಲ್ಲ ಬನ್ನಿ. ಬಾ. ಹೆಣ್ಮಕ್ಳು ಇನ್ನ ಯಾರನ್ನ ಇದೀರಾ? ಹೋಗಮ್ಮ, ಹೋಗ್ಬಿಟ್ಟ ಅಮ್ಮ. ಸನ್ವಿ, ಹೋಗಿ. ಎಲ್ಲ ಹೆಂಗ್ಸ್ರೇ ಇರ್ಲಿ, ಚೆನ್ನಾಗಿರ್ಲಿ.
ಆಯ್ತಾ ಬಾಗ್ನ ಆಯ್ತಾ?
ಇಲ್ಲ, ನಮ್ದೆಲ್ಲ ಆಗಿಲ್ಲ ಇನ್ನ.
ಹೋಗಿ ಹೋಗಿ ಬೇಗ ಬಾಮ್ಮ. ಆಗಿರೋರು ಬನ್ನಿ, ಆಗಿರೋರು ಬನ್ನಿ ಬೇಗ.
ಹೋಗಿಪ್ಪ.
ಆಗಿರೋರು ಬನ್ನಿ.
ನೆಕ್ಸ್ಟ್ ಯಾರು?
ಇಲ್ಲೇ ನಿಂತ್ಕೊಳ್ಳಿ.
ಓಕೆ, ಎಲ್ಲ ಹೆಣ್ಮಕ್ಳೆಲ್ಲ ಒಂದು ಗ್ರೂಪ್ ಫೋಟೋ, ಆಮೇಲೆ ನಾವೆಲ್ಲ ಒಂದು ಗ್ರೂಪ್ ಫೋಟೋ.
ಹಾ, ಅಲ್ಲೇ ನಿಂತ್ಕೊಳ್ಳಿ.
ಸ್ವಲ್ಪ ಒಂದ್ 5 ನಿಮಿಷ ದಾರಿ.
ಹಾ, ಓಕೆ ಓಕೆ. ಈ ಕಡೆ ನೋಡಿ.
ಅಮ್ಮನ್ ಮರ ಕೊಡಿ.
ಇಂದಿರಾ ಮೇಡಮ್ ಬನ್ನಿ, ಬನ್ನಿ ಬೇಗ.
ಅಮ್ಮಂದು.
ಕವರ್ ಮಾಡಿ
ಸರ್, ಒಂದು 30 ಸೆಕೆಂಡ್ ವಿಡಿಯೋ ಮಾಡ್ಕೊಳ್ಳಿ. ಓಕೆ,
ಹಾ, ಅಮ್ಮಂದೇನಲ್ಲ.
ಸ್ಮೈಲ್ ಪ್ಲೀಸ್.
ಏ, ಅದಲ್ಲ ಅಮ್ಮಂದು.
ನಗರಿ.
ಅದು ಮುಚ್ಚಳ ಮುಚ್ಕೊಂಡ್ ಬನ್ನಿ.
ಕಲಾವತಿ ಮೇಡಮ್ ಈ ಕಡೆ ತಿರುಗಬೇಕು.
ಕಲಾವತಿ ಮೇಡಮ್ ಹಂಗೆ.
ಇದೆತ್ತ ಆ ಮರ ಕೊಡಿ ಅದು.
ಇರಿ ಇರಿ, ಅವರು ಬ್ಯಾಕ್.
ಅಷ್ಟೇ ಅಷ್ಟೇ.
ಆಮೇಲೆ ಕೊಟ್ರೆ ಆಯ್ತು, ಆಮೇಲೆ ಕೊಟ್ರೆ ಆಯ್ತು.
ಆ ಮರ ಬೇಕು, ಎತ್ಕೊಂಡ್
ಇಟ್ಕೊಳ್ಳಿ, ಹಂಗೆ ಇಟ್ಕೊಳ್ಳಿ ಸರ್.
ಇರಿ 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 ಇರಿ, ಎಲ್ಲರೂ ಈ ಕಡೆ ತಿರ್ಕೊಳ್ಳಿ, ಈ ಕಡೆ ತಿರ್ಕೊಳ್ಳಿ.
ಇದ್ದಾರೆ.
ಕೊಡಿ ಕೊಡಿ,
ಇನ್ನ ಇದಾವ?
ನನಗೆ ಲಾಸ್ಟ್ ಕೊಡಿ. ಓಕೆ, ನನಗೆ ಲಾಸ್ಟ್ ಕೊಡಿ, ಪರವಾಗಿಲ್ಲ,
ಗ್ರೂಪ್ ಫೋಟೋ ಹಂಗೆ ನಿಂತ್ಕೊಳ್ಳಿ
ಸೀರೆ ಉಟ್ಕೊಂಬನ್ನಿ.
ಮನೇಲಿ ಮರ್ತ್ಬಿಟ್ಟಿದ್ದೀನಿ.
ಕಲಾ, ಹಿಂಗ್ ತಿರ್ಗಪ್ಪ.
ಓಕೆ, ಶುಭವಾಗ್ಲಿ ಎಲ್ಲ ನನ್ನ ಕಲಾವಿದರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ನನ್ನ ಪುಟಾಣಿಗಳಿಗೆ. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ಆ ಒಂದು ಕುಟುಂಬ ಅನ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇರೋದು, ಅದೇ ಭಾವನೆ ಯಾವತ್ತೂ ಇರ್ಲಿ.
ಸರ್. ಇಲ್ಲಿ ಬನ್ನಿ.
ಇರ್ಲಿ, ಅವರು ಈ ಕಡೆ ನೋಡ್ಲಿ, ಕೊಡ್ತಾನೆ ಅವ್ರೆ.
ಆ ಕಡೆ ಹಂಗೆ ತಿರುಗು, ಹಂಗೆ ತಿರುಗು.
ಕೊಟ್ಬಿಡಿ ಕೊಟ್ಬಿಡಿ.
ರಾಜೇಶ್ವರಿ ಮೇಡಮ್.
ಬರ್ತೀವಿ ನಾವಿಬ್ರ
ಇಲ್ಲಿ ನಿಂತ್ಕೊಳ್ಳಿ ಸರ್, ಇಲ್ಲಿ ನಿಂತ್ಕೊಳ್ಳಿ.
ಅವ್ರಿಗೆ ತಿರ್ಲಿ, ಆಮೇಲೆ ಎಲ್ಲ ಒಂದೇ ಗ್ರೂಪ್ ಫೋಟೋ.
ಆ ಕಡೆ ಹೋಗ್ಬಿಡ್ತೀನಿ.
ಹೈಟ್ ಇರೋರೆಲ್ಲ ಹಿಂದೆ ಉಳ್ಕೊಳ್ಳಿ, ಹುಡುಗರ ಮುಂದೆ ಬನ್ನಿ.
ಮೊಬೈಲ್ ಯಾರ ಹತ್ರ ಇದೆ?
ಈ ಕಡೆ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ.
ಮೇಡಮ್ ತಿರುಗಿ ಈ ಕಡೆ, ಕಲಾವತಿ ಮೇಡಮ್, ಆಮೇಲೆ ಕೊಡೋರಂತ ತಿರುಗಿ, ಕೊಡೋರಂತ ತಿರುಗಿ. ಶುಭವಾಗ್ಲಿ. ಎಲ್ಲ ತಗೊಂಬಿಡಿ, ನಿಮ್ಗೆ ಅದು ಯಾರು ಕೊಡಲ್ಲ. ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಎದುರು ಎದುರು, ಈ ಕಡೆ ಬನ್ನಿ, ತಿರ್ಕೊಂಡು ನೀವು ಮುಂದೆ ಬನ್ನಿ. ಕಲಾವತಿ ಮೇಡಮ್ ಮುಂದೆ ಬನ್ನಿ.
ದೀಪ ದೀಪ ದೀಪ.
ಎಲ್ಲರೂ
ಸೀರೆ ದೀಪ.
ಸುಧಾ ಮೇಡಮ್ ಎಲ್ಲ ಬನ್ನಿ.
ಊದ್ಗಡ್ಡಿ.
ಈಗ
ಊದ್ಗಡ್ಡಿ ದೀಪ ಸೀರೆ ಅಲ್ಲಿ ಹಿಂದೆ.
ರಾಜೇಶ್ವರಿ ಮೇಡಮ್.
ಒಂದು 30 ಸೆಕೆಂಡ್ ವಿಡಿಯೋ ಮಾಡಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಕೆಳಗಡೆ.
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ವಿಷ್ಣು ಕೊಡ್ತಾ ಇದೀವಿ, ಶುಭವಾಗ್ಲಿ ಅನ್ಕೊತೀನಿ.
ಇಲ್ಲಿ ಕೆಳಗೆ ಇಲ್ಲಿ ಇಲ್ಲಿ ನಿಂತ್ಕೊಳ್ಳಿ.
ದೇವ್ರ ಹತ್ರ ನಿಂತ್ಕೊಳ್ಳಿ.
ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ, ಹಂಗೆ ಲೈನ್ ಬೈ ನಿಂತ್ಕೊಳ್ಳಿ.
ಕವರ್ ಆಗುತ್ತೆ, ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ, cover ಆಗುತ್ತೆ. ಬಾಗಿನ ಇಟ್ಕೊಳ್ಳಿ.
ಅಲ್ಲಿ
ಮಖ ಕಾಣ್ಲಿ, ಬಾಗಿನ ಕಾಣ್ಲಿ.
ಬಾಗಿನ ಇಟ್ಕೊಳ್ಳಿ.
ಮಖ ಕಾಣ್ಲಿ, ಬಾಗಿನ ಕಾಣ್ಲಿ.
ಬಾಗಿನ ಇಟ್ಕೊಳ್ಳಿ ಬೇಗ.
ಓಕೆ.
ಓಕೆನಾ?
ಸರ್, ನೀವು ಬನ್ನಿ, ಬೇಡ.
ಬೇಡ, ಅಲ್ಲಿ ಕಾಣ್ತಲ್ಲ ಅವ್ರು, ಹೆಣ್ಮಕ್ಳು. ನೀವೆಲ್ಲ ಲಾಸ್ಟ್ ಹೋಗಿ ಸರ್.
ಹಾ.
ಇಲ್ಲ, ಕಾಣಿಸುತ್ತೆ.
ಈಗ ಈ ಒಂದು
ನೀವು ಅಡ್ಡ ಇದೆ.
ಎಲ್ಲರೂ ಕಾಣ್ತಾ ಇದೀವ ಸರ್?
ಲಾಸ್ಟ್ ಆಗಿರಿ ಸರ್.
ಮುದ್ದು ಕೃಷ್ಣ, ಎಲ್ಲ ಕಾಣ್ತಾ ಇದೀವಾ?
ಈಗ ಕಾಣುತ್ತಲ್ಲ?
ಕಾಣ್ತಿದ್ದೀರಾ? ಎಲ್ಲರೂ ಕಾಣ್ತಿದ್ದೀರಾ?
ಈಗ ಎಲ್ಲರೂ ಆ ಕಡೆ ನೋಡಿ. ಡಾಕ್ಟರ್ ವಿಷ್ಣು ಕನ್ನಡ ಕರಾಟೆ ಕ್ಲಬ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ, ಅದರಲ್ಲೂ ನಮ್ಮ ಈ ಒಂದು ಶ್ರೀ ತುಳಸಿ ಚಂದರ್ ಆಡಿಟೋರಿಯಂನಲ್ಲಿ ಅವ್ರಿಗೊಂದು ಕೊಟ್ಬಿಡಿ ನೀವು.
ಅಲ್ಲಿಗೆ ಅವ್ರಿಗೊಂದು ಹಿಂಗೆ ಇಟ್ಕೊಳ್ಳಿ ಮೇಡಮ್ ಬೇಗ.
ನಿಂತ್ಕೊಳ್ಳಿ. ಓಕೆ, ಬನ್ನಿ ಸರ್, ಕೂತ್ಕೊಳ್ಳಿ. ಡಾಕ್ಟರ್ ವಿಷ್ಣು ಕನ್ನಡ ಕರಾಟೆ ಕ್ಲಬ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಹಾಗೂ ಇಲ್ಲಿ ನೆರೆತಕ್ಕಂಥ ಕಲಾವಿದರುಗಳಿಗೆ
ಲಾಸ್ಟ್ ಲಾಸ್ಟ್
ಒಂದು ಗೌರಿ ಗಣೇಶದ ಶುಭಾಶಯಗಳು. ಅದರ ಪ್ರಯುಕ್ತ ನಾವು ಹೆಣ್ಮಕ್ಳಿಗೆ ಬಾಗಿನ ಕೊಡೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ಯಶಸ್ವಿಯಾಗಿ ಬಂದಿದೆ. ನಮ್ಮ ಕುಟುಂಬಗಳಲ್ಲಿ ನಮ್ಮ ತಾಯಿನೋ ತಂದೆನೋ ತಾಯಿನೋ ಅಥವಾ ಅಕ್ಕ ತಂಗಿಯವರು ಯಾರಿಗಾದ್ರೂ ಇದ್ದಿದ್ರೆ ನಾವು ಕೊಡ್ತಾ ಇದ್ವಿ. ನಿಮ್ಮನ್ನ ಅದಕ್ಕಿಂತ ಹೆಚ್ಚು ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಗೆ ಖುಷಿ ಆಗ್ತಾ ಇದೆ. ಐದನೇ ಕಾರ್ಯಕ್ರಮ ಇದು ನಾನು ಮಾಡ್ತಾ ಇರೋದು. ಇದು ಐದನೇ ಕಾರ್ಯಕ್ರಮದಲ್ಲಿ ಇಷ್ಟು ಜನ ಸೇರಿದೀವಿ ಅಂದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ತಮ್ಗೆ ಒಳ್ಳೇದಾಗ್ಲಿ. ಇದೇ ಸಹಕಾರ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಂತ ಇನ್ನೂ ಎಲ್ಲರೂ ಈ ಒಂದು ಗ್ರೂಪ್ ಫೋಟೋ ಇಟ್ಕೊಳ್ಳಿ ಬ್ರದರ್. ಓಕೆ.
ಇವ್ರ ಬಗ್ಗೆ ಹೇಳ್ಬಿಡಿ.
ಅದೇ ರೀತಿಯಾಗಿ ಈಗ ತಾನೇ ಅನಿತಾ ತಾಯಿ ಅವರು ಬಂದಿದ್ದಾರೆ, ನಮ್ಮ ಅಸಂಘಟಿತ ಕಾರ್ಮಿಕರ ಘಟಕದ ರಾಜ್ಯಾಧ್ಯಕ್ಷರು ಅವರು ಬಂದಿದ್ದಾರೆ. ನಮ್ಮ ಹುಸೇನ್ ಸರ್ ಬಂದಿದ್ದಾರೆ, ಅವರು ಕೂಡ ಅದರ ರಾಜ್ಯಾಧ್ಯಕ್ಷರು. ಅವ್ರ ಸಹಕಾರ ತುಂಬಾ ಇದೆ ನಮಗೆ ಈ ಕಾರ್ಯಕ್ರಮಗಳು ಮಾಡೋದಕ್ಕಾಗಿರ್ಬೋದು. ಮೊನ್ನೆನೂ ಹೋಗಿದ್ವಿ, ಉತ್ತಮ ಸನ್ಮಾನ ಮಾಡಿ ಕಳಿಸಿದ್ರು. ನಮ್ಮ ಕೃಷ್ಣ ಅವರು ಕೂಡ, ಅವರು ಎಲೆ ಮರೆ ಕಾಯ್ತಾ ಇರ್ತಾರೆ. ಈ ಬ್ಯಾನರ್ ಮಾಡೋದಕ್ಕೆಲ್ಲ ಅವರೇ ಕಾರಣ. ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅದ್ಭುತವಾಗಿ. ಅವರ ಒಂದು ಸ್ನೇಹ ಪ್ರೀತಿ ವಿಶ್ವಾಸ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ಡಾಕ್ಟರ್ ವಿಷ್ಣು ಕನ್ನಡ ಕ್ಲಬ್ ವತಿಯಿಂದ ಹಾಗೂ real star singers V Venkatesh sir ಕಡೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಬಾಗಿನ ಕಾರ್ಯಕ್ರಮ ಯಶಸ್ವಿಯಾಗಿದೆ.
ಕಲಾ ಮೇಡಮ್ ಅರ್ಶಿನ ಕುಂಕುಮ ಕೊಟ್ಟಿದ್ದಾರೆ, ನಾವು ಬಾಗಿನ ಕೊಟ್ಟಿದ್ದಾರೆ, ಎರಡು ಮಾತು.
ಬಾಗಿಲ ಬಿಟ್ಟು ಯಾರು ಚಪ್ಪಲಿ
ಈಗ ಈ ಒಂದು ನಮ್ಮ ಹೊಸಕೋಟೆಯ ಸಮಾಜ ಸೇವಕಿಯವರಾದ ಕಲಾ ಮೇಡಮ್ ಅವರು ಬಾಗಿನ ಕೊಡತಕ್ಕಂಥ ಎಲ್ಲ ಸಂಪೂರ್ಣ ಜವಾಬ್ದಾರಿ ಹೊತ್ಕೊಂಡು, ಸರ್ ನೀವೇನು ವರಿ ಮಾಡಬೇಡಿ, ನಾನು ನೋಡ್ಕೊಂತೀನಿ ಸರ್, ಎಷ್ಟು ಜನ ಮಹಿಳೆನ ಬರ್ಲಿ ಅಂತ ಹೇಳ್ಬಿಟ್ಟು ಅರ್ಶಿನ ಕುಂಕುಮ, ಬಳೆ ಮತ್ತೆ ಹೂವ ಮತ್ತೆ ಅದಕ್ಕೇನಿದೆ ಬಟ್ಟೆ ವ್ಯವಸ್ಥೆ, ಸೀರೆ ವ್ಯವಸ್ಥೆ ಏನೇ ಇರ್ಬೋದು, ಅದು ಪ್ರೀತಿಯಿಂದ ಅವರು ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ಜೋರಾದ, ನೀವು ಹೊಡಿಬೇಡಿ ಚಪ್ಪಾಳೆ, ಏನು ಹೊಡಿಬೇಡಿ, ಜೋರಾದ ಚಪ್ಪಾಳೆಯೊಂದಿಗೆ.
ಸೀರೆ ಮೊರ ಕೊಟ್ಟಿರೋದು ರಿಯಲ್ ಸ್ಟಾರ್.
ಆಯ್ತು. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಬಾಗಿನದ ವ್ಯವಸ್ಥೆ ಮಾಡಿರ್ತಕ್ಕಂಥ ರಿಯಲ್ ಸ್ಟಾರ್ ಸಿಂಗರ್ ಶ್ರೀ ವೆಂಕಟೇಶ್ ಅವ್ರಿಗೂ ಮತ್ತೆ ಕಲಾವತಿ ಮೇಡಮ್ ಅವ್ರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಡಾಕ್ಟರ್ ವಿಷ್ಣು ಕರೋಕೆ ಕ್ಲಬ್ ನಾವು ಆಯೋಜನೆ ಮಾಡಿದ್ದೀವಿ. ನಮಗೂ ಒಂದು ಚಪ್ಪಾಳೆ ಬರ್ಲಿ, ಯಾಕಂದ್ರೆ ನಾವೆಲ್ಲ ಒಂದು ಜೇನುಗೂಡು ತರ ಒಳ್ಳೇದಾಗ್ಲಿ. ಈಗ ಇವರು ಬರ್ಲಿ, ಎಲ್ಲರೂ ಒಂದು ಗ್ರೂಪ್ ಫೋಟೋ ಬನ್ನಿ ಸೆಂಟ್ರಲ್ಲಿ. ಇಲ್ಲಿ ಇಲ್ಲಿ. ಈಗ ಎಲ್ಲ ಬರ್ರಿ, ಒಬ್ರು ಬಿಟ್ಟು ಇದು ಹೆಂಗೆ ಮೇಡಮ್, ಇದು ಇಟ್ಬಿಟ್ಟು ಬಂದ್ಬಿಡಿ ಹೋಗಿ.
ಚೆನ್ನಾಗಿ ಮಾಡ್ಬೇಕು ವಿಡಿಯೋ.
ಮೇಡಮ್ ಎಲ್ಲ ಇಟ್ಬಿಟ್ಟು ಬನ್ನಿ, ನಾವು ಬೇಕಾದ್ರೆ ಗಿಡನ, ಓಕೆನಾ? ಬನ್ನಿ.
ಇದು ಯಾರನ್ನ ಒಬ್ರು ವಿಡಿಯೋ
ಆಗಲ್ಲ, 5 ಜನ ಮಾತ್ರ ಇಲ್ಲಿ ಬೇಕಾದ್ರೆ.
ಚೆನ್ನಾಗಿ ಮಾಡ್ಬೇಕು.
ಬನ್ನಿ ಎಲ್ಲ ಮೇಲೆ, ಎಲ್ಲ ಮೇಲೆ ಇಲ್ಲಿ ಬಾಗಿನ ಮಾತ್ರ ಇಟ್ಬಿಟ್ಟು ಬನ್ನಿ. ಬನ್ನಿ ಸರ್, ಎಲ್ಲ ಬನ್ನಿ ವೇದಿಕೆ ಮೇಲೆ, ಎಲ್ಲ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ.
ಎಲ್ಲ ನಾನೇ ಮಾಡ್ಬೇಕು.
ಮುದ್ದು ಕೃಷ್ಣ ಅವರು ಬರ್ಬೇಕು ವೇದಿಕೆ ಮೇಲೆ. ನನ್ನ ಸಹೋದರ ಸ್ನೇಹಿತರು, ಈ ಒಂದು ಕಾರಣಕರ್ತರು ಇದಕ್ಕೆ ಬನ್ನಿ. ಅನಿತಾ ತಾಯಿ ಮೇಡಮ್ ಬನ್ನಿ ಸರ್, ಹುಸೇನ್ ಸರ್ ಪ್ಲೀಸ್, ಎಲ್ಲ ಬನ್ನಿ. ಕುಳ್ಳ ಇರೋರು ಮುಂದೆ ಇರಿ, ಒಂದ್ ಲೈನ್ ಮುಂದೆ, ಒಂದ್ ಲೈನ್ ಇಲ್ಲಿ, ಒಂದ್ ಲೈನ್ ಇಲ್ಲಿ, 3 ಲೈನ್ ಮಾಡಿ ಬನ್ನಿ. ನಾವು ಲಾಸ್ಟ್ ಆಗಿರ್ತೀವಿ, ಮುಂದೆ ಕುಳ್ಳ ಇರೋರು ಸ್ವಲ್ಪ ಮುಂದೆ, ಕೆಳಗಡೆ ಸ್ವಲ್ಪ ಜನ ನಿಂತ್ಕೊಳ್ಳಿ. ಬನ್ನಿ ನಾಗರತ್ನ ಮೇಡಮ್, ಅಶೋಕ್ ಸರ್, ಒಂದೇ ಒಂದು ಫೋಟೋ. ಎಲ್ಲರೂ ಬನ್ನಿ ಸರ್. ಲಕ್ಷ್ಮೀನಾರಾಯಣ ಸರ್ ಬನ್ನಿ, ಎಲ್ಲರೂ ಬನ್ನಿ. ಲಕ್ಷ್ಮೀ ಸಾಗರ್ ಸರ್ ಬನ್ನಿ, ಬನ್ನಿ ವನಿತಮ್ಮ ಬನ್ನಿ ಸರ್. ನರಸಿಂಹಣ್ಣ ಬನ್ನಿ, ರಾಜೇಶ್ವರಿ ಮೇಡಮ್ ಬನ್ನಿ, ವನಿತಾ ಮೇಡಮ್ ಬನ್ನಿ. ಅಲ್ಲ ಕೆಳಗಡೆ ಒಂದಷ್ಟು
ಚಂದ್ರಶೇಖರ್ ಸ್ಥಾವರ್ ಮಠ ಸರ್ ಬರ್ಬೇಕು ಸರ್, ಬನ್ನಿ
ಸರ್ ಬನ್ನಿ ಸರ್. ಚಂದ್ರಶೇಖರ್ ಸರ್ ಬನ್ನಿ. ಇದು ನಿಮ್ಮ ಕಾರ್ಯಕ್ರಮ ಸರ್. ಇಲ್ಲಿ ಯಾರು ನಮ್ಗೆ ಏನಪ್ಪಾ ಇವ್ರು ಮಾಡ್ತಾ ಇದ್ರು ಅವ್ರು ಮಾಡ್ತಾ ಇದ್ರು ಏನೋ ಭಾವನೆ ಇಲ್ಲ. ಮುಂದೆ ಒಂದು ಲೈನ್ ನಿಂತ್ಕೊಳ್ಳಿ, ಹಿಂದೆ ಒಂದು ಲೈನ್, 3 ಲೈನ್ ನಿಂತ್ಕೊಳ್ಳಿ ಬನ್ನಿ. ಅಶೋಕ್ ಸರ್ ಒಬ್ರು ಬಿಟ್ಟು ಇನ್ನೆಲ್ಲ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಬನ್ನಿ ಪ್ಲೀಸ್. ನೀವು ಈ ಕಡೆ ಬನ್ನಿ. ಓಕೆ, ಈಗ ಸರಿ ಆಯ್ತು, ನಾನು ಕಾಣಿಸ್ತಾ ಇದ್ದೀನಲ್ಲ ಬ್ರದರ್, ಎಲ್ಲ ನೋಡಿ ಆ ಕಡೆ. ವೆಂಕಟೇಶ್ ಸರ್, ಈ ಒಂದು ಕಾರ್ಯಕ್ರಮದಲ್ಲಿ ವಿ ವೆಂಕಟೇಶ್ ಸರ್ ಸಾರಥ್ಯದಲ್ಲಿ ನಡೀತಾ ಇದೆ. ಅವರು ಶಿಡ್ಲಘಟ್ಟದ ಒಂದು ಕುಗ್ರಾಮದಲ್ಲಿ ಹುಟ್ಟಿದ್ರು ಕೂಡ ಇಡೀ ಕರ್ನಾಟಕದಾದ್ಯಂತ ನಿರ್ಮಾಪಕರು, ನಿರ್ದೇಶಕರು, ಗಾಯಕರು, ನಟರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರ ಸಹಕಾರದಿಂದ ನಾವೆಲ್ಲ ಕಾರ್ಯಕ್ರಮ ಮಾಡಿದೀವಿ. ನಮ್ಮ ವಿ ವೆಂಕಟೇಶ್ ಸರ್ಗೆ ಜೋರಾದ ಚಪ್ಪಾಳೆ ಬರಲಿ. ಅದೇ ರೀತಿಯಾಗಿ ಈ ಒಂದು ಬಾಗಿನ ಕೊಟ್ಟಂತ ಕಲಾವತಿ ಮೇಡಮ್ ಅವ್ರಿಗೆ, ಅವ್ರಿಗೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸೋಣ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಹಲವಾರು ನೋಡಿ ಅಸಂಘಟಿತ ವೇದಿಕೆಯ ನಮ್ಮ ಹುಸೇನ್ ಸರ್ ಆಗಿರ್ಬೋದು, ಅನಿತಾ ತಾಯಿಯವರಾಗಿರ್ಬೋದು, ನಮ್ಮ ಸುಧಾ ಮೇಡಮ್ ಅವರಾಗಿರ್ಬೋದು, ಪ್ರತಿಯೊಬ್ಬರು, ರಾಜೇಶ್ವರಿ ಮೇಡಮ್ ಅವರಾಗಿರ್ಬೋದು, ನಮ್ಮ ಮುದ್ದು ಕೃಷ್ಣ ಅವರು, ಹಾಗೆ ನಮ್ಮ ಒಂದು ಒಳ್ಳೆ ಸಮಾಜ ಸೇವಕಿಯಾಗಿರುವ ಶ್ವೇತಾ ಮೇಡಮ್ ಅವರು, ಎಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಎಲ್ಲ ನೋಡಿ ಆ ಕಡೆ.
ಶುಭವಾಗಲಿ. ಈಗ ಕಾರ್ಯಕ್ರಮ ಮತ್ತೆ ಪ್ರಾರಂಭವಾಗ್ತದೆ. ಈಗ ಅನಿತಾ ತಾಯಿ ಮೇಡಮ್ ಅವರು ಮತ್ತೆ ಹಾಡಬಹುದು ಇವಾಗ ಅವ್ರಿಗೊಂದು.